ನಮಸ್ಕಾರ ಎಲ್ಲರಿಗೂ, A.Manjula Gowri Channel ಎಲ್ಲರಿಗೂ ಸುಸ್ವಾಗತ. ಕಡೆಯ ಕಾರ್ತಿಕ ಶನಿವಾರ ಅಂದರೆ ನವೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶ್ರೀ ಶನೇಶ್ವರ ದೇವರ ದೇವಸ್ಥಾನ, ಶ್ರೀ ಶನೇಶ್ವರ ಸ್ವಾಮಿ ಸೇವಾ ಟ್ರಸ್ಟ್, ಕೆಂಪೇಗೌಡ ನಗರ, ಬೆಂಗಳೂರು ಈ ದೇವಸ್ಥಾನಕ್ಕೆ ಬಂದಿದ್ದೇವೆ. ಕಡೆಯ ಕಾರ್ತಿಕ ಸೋಮವಾರದ ಪ್ರಯುಕ್ತ ಸ್ವಾಮಿಗೆ ಬೆಳಗ್ಗೆ ಏಳು ಮೂವತ್ತಕ್ಕೆ ಪಂಚಾಮೃತ ಅಭಿಷೇಕ, ತೈಲಾಭಿಷೇಕ, ಏಕವಾರ ರುದ್ರಾಭಿಷೇಕ, ಪೂಲಗಿ ಸೇವೆ ಇತ್ತು. ಸಂಜೆ ಸ್ವಾಮಿಗೆ ಉತ್ಸವ ಈಗ ನಡೀತಿದೆಯಲ್ಲ, ಆ ಉತ್ಸವ ನಡೀತಿದೆ ನೋಡಿ. ನಾವು ಸಂಜೆ ಬಂದಿದ್ದೇವೆ. ರಾತ್ರಿ ಎಂಟು ಮೂವತ್ತಕ್ಕೆ ರಂಗಪೂಜೆ ಹಾಗೂ ದೀಪೋತ್ಸವ ಕಾರ್ಯಕ್ರಮ ಕೂಡ ಇರುತ್ತದೆ. ಮತ್ತು ಅಖಂಡ ದೀಪದ ಮೆರವಣಿಗೆ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಕೂಡ ಇತ್ತು. ಮಂಜು, ಗೌರಿ, ಗಣೇಶ, ಮಾರ್ಕಂಡ ನಾವೆಲ್ಲರೂ ಬಂದಿದ್ದೇವೆ ನೋಡಿ. ಸ್ವಾಮಿ ದೇವಸ್ಥಾನದಲ್ಲಿ ದೀಪೋತ್ಸವದ ಅಂಗವಾಗಿ ಎಲ್ಲ ಕಡೆ ದೀಪ ಇಕ್ಕಿ ಎಣ್ಣೆ ಬತ್ತಿ ಎಲ್ಲ ಹಾಕಿ ರೆಡಿ ಮಾಡಿಕ್ಕಿದ್ದಾರೆ. ನವಗ್ರಹಗಳ ಹೆಸರು ಕೂಡ ಬರೆದಿದ್ದಾರೆ. ಈಗ ಉತ್ಸವ ನಡೀತಿದೆ. ಉತ್ಸವ ಕಟ್ಟಿಸೋರು ಮೆರವಣಿಗೆ ಮಾಡ್ತಾರೆ. ಎಣ್ಣೆ ತಂದಿರೋರು ದೀಪಕ್ಕೆ ಹಾಗೂ ಅಖಂಡ ಜ್ಯೋತಿಗೆಲ್ಲ ಮಧ್ಯೆ ಇರುತ್ತಲ್ಲ, ಅಲ್ಲೇ ಎಣ್ಣೆ ಕೂಡ ಹಾಕ್ಬೋದು. ಅಥವಾ ಒಂದಿನ ಮುಂಚಿತವಾಗಿ ದೇವಸ್ಥಾನಕ್ಕೆ ಎಣ್ಣೆ ಕೂಡ ಕೊಡಬೋದು, ಕೊಡಲು ಇಚ್ಛಿಸುವವರು. ಶ್ರೀ ಶನೇಶ್ವರ ಸ್ವಾಮಿಯ ದೇವಸ್ಥಾನ ಒಳಗಡೆ ಒಂದು ಪ್ರದಕ್ಷಿಣೆ ಬರೋಣ ಬನ್ನಿ. ಗಣಪತಿ, ಶಿವ ಹಾಗೂ ಮಹಾವಿಷ್ಣು, ನವಗ್ರಹ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಇಲ್ಲಿ ಬ್ರಹ್ಮಾಜಿ ಕೂಡ ಇದ್ದಾರೆ. ಗರ್ಭಗುಡಿಯ ಶ್ರೀ ಶನೇಶ್ವರ ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ. ಕಾಕರಾಜ ನೀಲಾಂಜನ ಸಮಾಭಾಷಂ ರವಿಪುತ್ರಂ ಯಮಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಈಗ ರ ಮಹಾರಂಗ ಪೂಜೆಗೆ ನಡೀತಿದೆ, ಅದಕ್ಕೆಲ್ಲ ರೆಡಿ ಮಾಡ್ಕೋತಾವ್ರೆ ನೋಡಿ. ಪುಳಿಯೋಗರೆ ಅಂದರೆ ಅದಕ್ಕೆ ಎಳ್ಳು ಮತ್ತು ಮೆಣಸು ಹಾಕಿರುವಂಥ ಇದು ಪುಳಿಯೋಗರೆ, ಬಾಳೆಹಣ್ಣು, ಉದ್ದಿನ ವಡೆ ಹಾಗೂ ಮೇಲ್ಗಡೆ ಒಂಬಾಳೆ ಇಕ್ಕಿದ್ದಾರೆ, ಎಲೆ ಅಡಿಕೆ, ಬಾಳೆಹಣ್ಣು, ಉದ್ದಿನ ವಡೆ ಕೂಡ ಇಡ್ತಾ ಇದ್ದಾರೆ ನೋಡಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮಹಾಮಂಗಳಾರತಿ, ದೀಪೋತ್ಸವ ಕಾರ್ಯಕ್ರಮ ಎಲ್ಲವನ್ನೂ ತೋರಿಸ್ತೇವೆ. ನೀವು ಎಂದಾದರೂ ಶ್ರೀ ಶನಿದೇವರ ದೇವಸ್ಥಾನಕ್ಕೆ ಬಂದಿದ್ದಾರೆ ಆದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ಇದು ಹಳೆ ಕಾಲದ ದೇವಾಲಯ ಕೂಡ ಆಗಿದೆ ನೋಡಿ. ತುಪ್ಪದ ಬತ್ತಿಗಳನ್ನು ಕೂಡ ರೆಡಿ ಮಾಡಿ ಇಕ್ಕಿದ್ದಾರೆ.
ಇದೆಲ್ಲ ಆದಮೇಲೆ ರಂಗಪೂಜೆ ನಡೆಯುತ್ತೆ. ಶ್ರೀ ಶನೇಶ್ವರ ಸ್ವಾಮಿಯ ದರ್ಶನ ಮಾಡಿಕೊಳ್ಳಿ. ಸ್ವಾಮಿಗೆ ತುಂಬ ಚೆನ್ನಾಗಿ ಹೂವಿನಿಂದ ಅಲಂಕಾರ ಮಾಡಿದ್ದಾರೆ. ನೋಡೋರು ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ. ನೋಡಿ, ಎಲ್ಲ ರೆಡಿ ಮಾಡಿಕ್ಕಿದ್ದಾರೆ ರಂಗಪೂಜೆಗೆ. ಈಗ ದೀಪ ಕೂಡ ಹಚ್ಚಿದ್ದಾರೆ ಗರ್ಭಗುಡಿಯ ಮುಂಭಾಗ. ಈಗ ಮಹಾಮಂಗಳಾರತಿ ನಡೆಯುತ್ತಿದೆ ರಂಗಪೂಜೆದು.
ಟಚ್ ಮಾಡಬೇಡಿ, ಟಚ್ ಮಾಡಬೇಡಿ,
ಇಲ್ಲಿ ರಂಗಪೂಜೆ ಆದ ಮೇಲೆ ಒಳಗಡೆ ಕೂಡ ಸ್ವಾಮಿಗೆ ಆರತಿ ಮಾಡಿ ಎಲ್ಲರಿಗೂ ಆರತಿಯನ್ನು ನೀಡುತ್ತಿದ್ದಾರೆ.
ಟಚ್ ಮಾಡಬೇಡಿ.
ಈಗ ಹೊರಗಡೆ ದೀಪೋತ್ಸವ ಕಾರ್ಯಕ್ರಮ ಆರಂಭ ಆಗಿದೆ. ರಸ್ತೆ ಉದ್ದಕ್ಕೂ ನೋಡಿ, ಅಲ್ಲಿಂದ ಇದ್ದು ಈ ಕಡೆ ಉದ್ದಕ್ಕೂ ಕೂಡ ದೀಪಗಳನ್ನು ಇಟ್ಟಿದ್ದಾರೆ. ಭಕ್ತಾದಿಗಳೆಲ್ಲ ಅತ್ಯಧಿಕ ಸಂಖ್ಯೆಯಲ್ಲಿ ಬಂದು ದೀಪವನ್ನು ಹಚ್ಚುತ್ತಿದ್ದಾರೆ. ನೋಡಿ, ಒಂದು ಅರ್ಧ ಕಿಲೋಮೀಟ್ರ್ ಉದ್ದ ಅಂತ ಹೇಳ್ಬೋದು ಒಂದು ಅಂದಾಜು. ಅಷ್ಟು ಉದ್ದಕ್ಕೂ ಕೂಡ ಇಟ್ಟಿದ್ದಾರೆ. ನೋಡಿ, ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ. ಎಲ್ಲ ಕಡೆ ದೀಪಗಳು ಬೆಳಗ್ತಾ ಇದೆ. ಕಬ್ಬಣದ ದೀಪ ಅವರು ಇಕ್ಕೋದು. ಅದು ಎಳ್ಳೆಣ್ಣೆ ಮತ್ತು ಬತ್ತಿ ಹಾಕಿದ್ದಾರೆ. ಎಲ್ಲ ಜಾಯಿಂಟ್ ಇರುತ್ತೆ ಅದಕ್ಕೆ ಗೋಡೆ ಹಲಗೆಗೆ. ಒಂದು ಕಬ್ಬಿಣದ ದೀಪಗಳು ಮಾಡಿದ್ದಾರೆ. ಅಂದರೆ ನೋಡಿ, ಇಲ್ಲಿ ನಾವು ನಿಂತಿದ್ದೀವಲ್ಲ, ಇದೆಲ್ಲ ರೆಡಿ ಇರೋದು ಕಬ್ಬಿಣದಲ್ಲೇ ಎಲ್ಲ ಫಿಕ್ಸ್ ಆಗಿರ್ತದೆ ದೀಪ ಎಲ್ಲ. ನಾವು ಕೂಡ ದೀಪ ಹಚ್ಚಕ್ಕೆ ಕಾಯ್ತಾ ಇದ್ದೀವಿ. ಆ ಹೊರಗಡೆ ಎಲ್ಲ ಮೊದಲೇ ಹಚ್ಬಿಟ್ಟಿದ್ರು. ನಾವು ಇಲ್ಲೇ ದೇವ್ರ ಮುಂದೆ ಹಚ್ಚಬೇಕು ಅಂತ ಅಲ್ಲೇ ಕಾಯ್ಕೊಂಡು ನಿಂತಿದ್ವಿ. ಲೈಟ್ಗಳಿಂದ ಕೂಡ ಶಿವ, ಚಂದ್ರ ಎಲ್ಲ ಡಿಸೈನ್ ಇತ್ತು. ನೋಡಿ, ಆ ಕಡೆ ಈ ಕಡೆ ಎಷ್ಟು ಭಕ್ತಾದಿಗಳು ಬಂದು ದೀಪೋತ್ಸವದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಎಲ್ಲ ಕಡೆ ದೀಪಗಳೇ ಬೆಳಗುತ್ತಿದೆ. ನೋಡಿ, ಓಂಕಾರ ಕೂಡ, ಇದು ಕರೆಂಟ್ ಲೈಟ್ ಅಂತ ಇದು ಓಂಕಾರ. ಶ್ರೀ ಶನೇಶ್ವರ ಸ್ವಾಮಿ, ಚಂದ್ರ, ಲಿಂಗ ಕೂಡ ಲೈಟಲ್ಲೇ ಮಾಡಿದ್ದಾರೆ. ನೋಡಿ, ಹೂಕುಂಡ ಕೂಡ ಹಚ್ಚಿ ಸಂಭ್ರಮಿಸುತ್ತಿದ್ದಾರೆ. ಉತ್ಸವ ಮೂರ್ತಿ ಶ್ರೀ ಶನೇಶ್ವರ ನೀಲಾಂಬಿಕಾ ಹಾಗೂ ಜ್ಯೇಷ್ಠ ದೇವಿದು. ನಾನು ಗೌರಿ ದೀಪದ ತಾವೇ ನಿಂತಿದ್ದೀವಿ ಹಚ್ಚಕ್ಕೋಸ್ಕರ. ಎಲ್ಲರೂ ಬಂದಿದ್ದಾರೆ.
ಹೊರಗಡೆ ಎಲ್ಲ ಮೊದಲೇ ಹಚ್ಚಿರ್ತಾರೆ. ದೇ ದೇವಸ್ಥಾನದ ಒಳಗೆ ಮುಂಭಾಗದಲ್ಲಿ ಮುಖ್ಯಸ್ಥರ ದೊಡ್ಡ ದೀಪ ಹಚ್ಚಿದ ಮೇಲೆ ಅವರೆಲ್ಲ ಹಚ್ಚಬೇಕು. ಹಚ್ಚುತ್ತಿದ್ದಾರೆ ಮಧ್ಯದಲ್ಲಿರುವ ದೀಪ. ಈಗ ಎಲ್ಲರೂ ಕೂಡ ದೀಪಗಳನ್ನು ಬೆಳಗಿಸುತ್ತಿದ್ದಾರೆ. ನೋಡಿ, ಗೌರಿ ಮಂಜು ನಾವಿಬ್ರು ದೀಪ ಹಚ್ತಾ ಇದ್ದೀವಿ.
ಬಿಡ್ರಿ, ಹಚ್ಚಿ ಒಂದ್ ಹಚ್ಚಿದ್ ಬಂದ್ರೆ ಸಾಕು. ಎಲ್ಲಾರು ಹಚ್ಚಿರಿ, ಒಂದೊಂದು ಹಚ್ಚಿದ್ ಸಾಕು. ಬನ್ರಿ, ಹಚ್ಚಿದ್ದೆ ಬನ್ರಿ, ಆಚೆ ಬನ್ರಿ, ಬನ್ರಿ, ಆಚೆ ಬರ್ತಾರೆ. ಬನ್ರಿ, ಆಚೆ ಬನ್ರಿ ನೀವು.
ಶ್ರೀ ಶನೇಶ್ವರ ಸ್ವಾಮಿಯ ಮೆರವಣಿಗೆ ಊರೊಳಗೆಲ್ಲ ಹೋಗಿ ಒಂದು ರೌಂಡ್ ಬರುತ್ತೆ. ಈಗ ನೋಡಿ, ಈಗ ಆರತಿ ಮಾಡ್ತಿದ್ದಾರೆ ಹಾಗೂ ಕೆಂಪು ನೀರು ಆರತಿ ಕೂಡ ಸುಮಂಗಲಿಯರು ಬೆಳಗ್ತಿದ್ದಾರೆ. ಊರು ಒಳಗೋಗಿ ಒಂದು ರೌಂಡ್ ಬರ್ತಾರೆ, ಬರುತ್ತೆ ದೇವರು. ಗಣೇಶ ನೋಡಿ ಈಗ ದೀಪ ಹಚ್ತಾರೆ. ಆರಿರೋದೆಲ್ಲ ದೀಪದ ಬತ್ತಿ ಎಲ್ಲ ಮುಂದಕ್ಕೆ ಎಳ್ದು ಮೇಣದ ಬತ್ತಿಯಿಂದ ದೀಪಗಳನ್ನು ಹಚ್ಚುತ್ತಾರೆ. ನಾನು ಕೂಡ ಗೌರಿ ನಾವು ಕೂಡ ದೀಪ ಆರೋಗಿರೋದೆಲ್ಲ ಮತ್ತೆ ಹಚ್ತಾ ಇದ್ದೀವಿ. ನೋಡಿ, ನವಗ್ರಹದು ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ ಗ್ರಹಗಳ ಹೆಸರುಗಳು ಅಲ್ಲಿ ಕೂಡ ದೀಪಗಳನ್ನು ಬೆಳಗಿದ್ದಾರೆ. ದೀಪ ಎಲ್ಲ ಬೆಳಗಿದ್ಮೇಲೆ ತುಂಬ ಚೆನ್ನಾಗಿದೆ ಅಲ್ಲ. ಆಮೇಲೆ ನಾನು ಗೌರಿ ಫೋಟೋ ವಿಡಿಯೋ ತೆಗೆಸ್ಕೊಂಡು ಈಗ ಮಾರ್ಕಂಡ ಕೂಡ ದೀಪ ಬೆಳಗ್ತಾವ್ರೆ.
ಈಗ ಅಖಂಡ ದೀಪವನ್ನು ಇಡ್ತಾ ಇದ್ದಾರೆ ನೋಡಿ. ಅಖಂಡ ದೀಪವನ್ನು ಇಟ್ಟು ಈಗ ಸ್ವಾಮಿಗೆ ಆರತಿ ಮಾಡ್ತಾವ್ರೆ. ಈಗ ಮತ್ತೊಮ್ಮೆ ಕೂಡ ಆ ದೇವರು ಮೆರವಣಿಗೆ ಬರುತ್ತೆ. ಈಗ ದೇವಾಲಯದ ಮುಂಭಾಗದಲ್ಲಿ ತುಪ್ಪದ ಬಟ್ಟೆಗೆ ತುಪ್ಪದ ಬಟ್ಟೆಗೆ ಪಂಜು ಅಂತ ಅದಕ್ಕೂ ಕೂಡ ಹಚ್ಚುತ್ತಾರೆ ನೋಡಿ. ತುಪ್ಪದ ಬಟ್ಟೆ ಅದ್ರ ಕೂಡ ಅದು ಹಚ್ಚಿದ ಮತ್ತೆ ಎಲ್ಲ ಕರಿದ್ಮೇಲೆ ಎಲ್ಲ ಸೇ ಪೂರ್ತಿ ಹಚ್ಚಿ ಆರಿ ಹೋದ್ಮೇಲೆ ಅದರ ಬಟ್ಟೆಯನ್ನು ತಿಲಕವಾಗಿ ಇಟ್ಕೋತಾರೆ ನೋಡಿ. ಈಗ ತುಪ್ಪದ ಬಟ್ಟೆಗೆ ಕೂಡ ಹಚ್ಚಿದ್ದಾರೆ ದೇವಾಲಯದ ಮುಂಭಾಗದಲ್ಲಿ.
See, suddenly people came out. I don't know where they came. People.
ಈಗ ಶನೇಶ್ವರ ಸ್ವಾಮಿಗೆ ಪಂಜಿನಿಂದ ಆರತಿ ಮಾಡ್ ಸೇವೆ ಮಾಡ್ತಿದ್ದಾರೆ ಪಂಜಿನ ದೀಪದಿಂದ. ನಮ್ಮ ಚಾನಲ್ಗೆ ಏನಾದ್ರು ನೀವು ಹೊಸಬರಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಸಪೋರ್ಟ್ ಮಾಡಿ, ಹಾಗೆ ಎಂಕರೇಜ್ ಮಾಡಿ, ನಿಮ್ಮ ಫ್ರೆಂಡ್ ಆಗೋದಕ್ಕೆ ಶೇರ್ ಮಾಡಿ. ನೋಡಿ, ಅಖಂಡ ಜ್ಯೋತಿಯೊಂದಿಗೆ ಸ್ವಾಮಿ ಊರೊಳಗೆ ಒಂದು ಮೆರವಣಿಗೆ ಬಂದು ಬರುತ್ತೆ. ನಾವು ಮತ್ತೊಮ್ಮೆ ಫೋಟೋ ತೆಗೆಸ್ಕೊಂಡು ಈಚೆ ಬೆಂಚ್ ಹಾಕಿ ನಿಮಗೆ ಬೆಳಕಲ್ಲಿ ಕಾಣುತ್ತೆ. ಈಗ ಸ್ವಾಮಿ ದೇವಸ್ಥಾನಕ್ಕೆ ತೆರಳುತ್ತಿದ್ದಾರೆ. ಮೆರವಣಿಗೆ ಒಳಗಡೆನೆ ಒಂದು ಮೂರು ರೌಂಡ್ ಮೆರವಣಿಗೆ ಬಂದು ಸ್ವಾಮಿನ ಕೂರಿಸಿ ಮಹಾಮಂಗಳಾರತಿ ನಡೆಯುತ್ತೆ. ಈಗ ಈಗ ಸ್ವಾಮಿಗೆ ಮಹಾಮಂಗಳಾರತಿ ನಡೆಯುತ್ತದೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
ಈಗ ಸ್ವಾಮಿಗೆ ಮಹಾಮಂಗಳಾರತಿ ಆಗಿದೆ. ನಾವು ಸಂಜೆ ಏಳು ಗಂಟೆಗೆಲ್ಲ ಬಂದ್ವಿ. ಎಲ್ಲ ಕಾರ್ಯಕ್ರಮ ಮುಗಿದಿದ್ದು ಹತ್ತು ಮುಕ್ಕಾಲರಿಂದ ಹನ್ನೊಂದು ಗಂಟೆ ಆಯಿತು. ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಪ್ರಸಾದ ವಿನಿಯೋಗ ಕೂಡ ಇತ್ತು. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸೋದಕ್ಕಾಗಿ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you for watching. Om Shri Shaneshwara Swami ನಮಃ.